ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಶುಕ್ರವಾರ ಆಗಿರೋದ್ರಿಂದ ಇವತ್ತು ರಂಗೋಲಿಯಿಂದ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸಿದ್ಧಗಂಗೆಗೆ ಹೋಗಿದ್ನಲ್ವ ಜಾತ್ರೆಗೆ, ಅಲ್ಲಿ ಈ ಥರ ರಂಗೋಲೀಸ್ ಎಲ್ಲ ಸಿಗುತ್ತೆ. ನಾನು ಒಂದು ಸ್ವಲ್ಪ ವೆರೈಟೀಸ್ ತೊಗೊಂಬಂದಿದ್ದೆ, ರಂಗೋಲಿ ಪ್ಲೇಟ್ಸ್ ಎಲ್ಲ, ಬಾರ್ಡರ್ಸು ಮತ್ತು ಬಾಗಿಲಿಗೆಲ್ಲ ಬಿಡೋಕ್ಕೆ ಚಿಕ್ಕ ಚಿಕ್ಕ ರಂಗೋಲಿ ಪ್ಲೇಟ್ಸ್ಗಳನ್ನ ತೊಗೊಂಬಂದಿದ್ದೆ. ಇದೇನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ನಾವು ಬೆಳಗ್ಗೆ ಟೈಮು ಅರ್ಜೆಂಟಲ್ಲಿ ಇರ್ತೀವಲ್ವ, ಸ್ವಲ್ಪ ಈ ಮಕ್ಕಳನ್ನ ಕಳ್ಸೋದಾಗಲಿ ಸ್ಕೂಲ್ಗೆ, ಆ ಟೈಮಲ್ಲೆಲ್ಲ ಬೇಗ. ನಾನು ಡೈಲಿ ಒಂದೊಂದು ಹಾಕಿ ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಡಿಸೈನ್ಸು, ನಾವು ಕೈಯಲ್ಲೂ ಬರೆಯೋದಕ್ಕಾಗಲ್ಲ. ಬಾಗ್ಲ ಮೇಲಾಗಲಿ ತುಳಸಿ ಕಟ್ಟೆ ಹತ್ರ ಆಗಲಿ ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸು. ನನ್ನ ಹತ್ರ ಇರೋ ಕಲೆಕ್ಷನ್ಸ್ನ ನಾನು ಇನ್ನು ಇನ್ಯಾವತ್ತಾದರೂ ನಿಮಗೆ ತೋರಿಸ್ತೀನಿ. ಮನೆ ಮುಂದೆ ಬಾಗ್ಲ ಹತ್ರ ರಂಗೋಲಿ ಇಲ್ಲ ಅಂತಂದರೆ ಲಕ್ಷಣನೇ ಇರಲ್ಲ. ಅದು ನಮ್ಮದು ಬ್ಲ್ಯಾಕ್ ಗ್ರಾನೈಟ್ ಆಗಿರೋದ್ರಿಂದ ರಂಗೋಲಿ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಎದ್ದು ಕಾಣ. ನಿಮಗೆ ಯಾರಿಗೆ ಎಲ್ಲ ತುಂಬ ರಂಗೋಲಿ ಬಿಡೋಕ್ಕೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.